ಸಿಕ್ಕಿರ್ತಕ್ಕಂಥದ್ದು ಕೇವಲ ಕಡಿಮೆ ಅವಧಿ, ಎರಡೂವರೆ ವರ್ಷ ಅವಧಿ ಒಂಥರ ಮಿಂಚಿನ ಓಟದಂತೆ ಅದು ಕಳೆದು ಹೋಯ್ತು. ಆ ಒಂದು ಎರಡೂವರೆ ವರ್ಷ ಅವಧಿನಲ್ಲಿ ಎಲ್ಲಾ ಭಾಷಣಗಳಲ್ಲಿ ಹೇಳ್ತೀವಿ, ಕರ್ನಾಟಕ ರಾಜ್ಯ ಸರ್ಕಾರದ ಅಡಿಯಲ್ಲಿ ಯಾವ್ದಾವ್ದು ಇಲಾಖೆ ಇದೆ ನೀವು ಹೇಳಿ ಒಂದು ಪಟ್ಟಿ ಮಾಡಿ, ಆ ಇಲಾಖೆಯಿಂದ ನಮ್ಮ ತಾಲೂಕಿನಲ್ಲಿ ಈ ಕೆಲಸ ನಾನು ತಂದಿದ್ದೀನಿ, ಈ ಕೆಲಸ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಅಂತಕ್ಕಂಥದ್ದು ನಾನು ಕೆಲವಾರು ಭಾಷಣಗಳಲ್ಲಿ, ಸಭೆಗಳಲ್ಲಿ ಹೇಳಿದ್ದೀನಿ. ತಮ್ಮೆಲ್ಲರ ಒಂದು ಪ್ರೋತ್ಸಾಹ, ಉತ್ಸಾಹ ಏನು ಉಪಚುನಾವಣೆ ತಾವೆಲ್ಲರೂ ಕೂಡ ಪ್ರೋತ್ಸಾಹ ಉತ್ಸಾಹಗಳನ್ನು ನಮ್ಗೆ ತುಂಬಿದ್ರಿ. ಅದರಂತೆಯೇ ಕೇವಲ ಎರಡು ವರ್ಷದಲ್ಲಿ ಈ ತಾಲೂಕಿನ ಇನ್ನೂರ ತೊಂಬತ್ನಾಲ್ಕು ಗ್ರಾಮಗಳನ್ನು ಪ್ರವಾಸ ಮಾಡಿ, ಎರಡು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ ಪ್ರವಾಸ ಮಾಡಿ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಯಾವುದಾದ್ರು ಒಂದು ಗುರುತರವಾದಂತಹ ಕೆಲಸ ಮಾಡ್ಲಿಕ್ಕೆ ನಮ್ಗೆ ಒಂದು ಅವಕಾಶ ಆಯ್ತು. ನಿಜ ಬೂತ್ ತುಂಬಲಿಲ್ಲ, ಬೂತ್ ತುಂಬಲಿಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಚುನಾವಣೆಯಲ್ಲಿ. ಆದ್ರೆ ಸಂತೃಪ್ತಿಯಿಂದ ಹೃದಯ ತುಂಬಿದೆ. ಯಾಕೆಂದ್ರೆ ನಾವು ನಿಷ್ಠೆಯಿಂದ ಕೆಲಸ ಮಾಡಿದ್ವಿ, ಜನರನ್ನ ತಲುಪಿದ್ವಿ, ಅವರ ಅಪೇಕ್ಷೆಗಳು ಆಕಾಂಕ್ಷೆಗಳು ಏನಿದ್ವು ಆ ಸಂದರ್ಭದಲ್ಲಿ ಅದನ್ನ ನಾವು ಮುಟ್ಟಿದ್ವಿ ಅಂತಕ್ಕಂಥದ್ದು ಸಂತೃಪ್ತಿ ನಮ್ಗೆ ಖಂಡಿತವಾಗ್ಲೂ. ನಮ್ಮ ತಂದೆ ಯಾವಾಗಲೂ ಅವರು ತೀರ್ಕೊಂಡೋಗ ಕೆಲವೇ ದಿನಗಳಿಂದ ಹೇಳೋರು, ಹಿಂದೆ ಎಲ್ಲರೂ ಹೇಳೋರು. ಯಾಕೆಂದ್ರೆ ನಾನು ರಾಜಕೀಯ ರಾಜಕೀಯದಲ್ಲಿ ಅಚಾನಕ್ಕಾಗಿ ಪ್ರವೇಶ ಮಾಡಿದ್ದು, ವೈದ್ಯಕೀಯ ಕ್ಷೇತ್ರದಲ್ಲಿದ್ದೆ, ವೈದ್ಯನಾಗಿ ನಾನು ಬೆಂಗಳೂರಿನಲ್ಲಿ ಇದ್ದಿದ್ದು. ಆ ಅವರು ಅಧಿಕಾರದ ಅವಧಿಯಲ್ಲೂ ಕೂಡ ಎಲ್ಲೂ ಕೂಡ ನಾನು ಹೆಚ್ಚಾಗಿ ಕಾಣಿಸ್ಕೊಳ್ತಿರ್ಲಿಲ್ಲ. ಏನೋ ಆಕಸ್ಮಿಕವಾಗಿ ರಾಜಕೀಯಕ್ಕೆ ಬರ್ತಕ್ಕಂಥ ಒಂದು ಸನ್ನಿವೇಶ ಉಂಟಾಯಿತು. ಆವಾಗ ರಾಜೇಶ್ ಗೌಡರು ಯಾರು ಅಂತ ಹೇಳಿದ್ರೆ ಮೂಡ್ಲಿಗಿರಿಯಪ್ಪನವ್ರ ಮಗ ಅಂತ, ಲೋಕಸಭಾ ಸದಸ್ಯರು, ಮಾಜಿ ಲೋಕಸಭಾ ಸದಸ್ಯರು, ಇವರ ಪುತ್ರ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಮ್ಮ ತಂದೆ ಅವರು ತೀರ್ಕೊಂಡು ಹೋಗೋಕ್ಕಿಂತ ಕೆಲವು ಮುಂಚೆ ಕೆಲವು ದಿನ ಮುಂಚೆ ಹೇಳಿದ್ರು ಅಷ್ಟೇನೆ. ಹಿಂದೆ ಹೇಳೋರು ಎಲ್ಲಾರ ಮೂಡ್ಲಿಗಿರಿಯಪ್ಪನವ್ರ ಮಗ ರಾಜೇಶ್ ಗೌಡ ಅಂತ. ಈಗ ಒಳ್ಳೆ ಹೆಸರು ಮಾಡಿದ್ಯಪ್ಪ ರಾಜೇಶ್ ಗೌಡ್ರು ತಂದೆ ಮೂಡ್ಲಿಗಿರಿಯಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಂತಕ್ಕಂಥದ್ದು ಅವರು ಹೇಳಿದ್ದು ನನ್ಗೆ ಜ್ಞಾಪಕ. ಈ ರೀತಿ ತಮ್ಮೆಲ್ಲರ ಒಂದು ಪ್ರೋತ್ಸಾಹದಿಂದ ಒಂದು ಒಂದಿಷ್ಟು ಕೆಲಸ, ಒಳ್ಳೆ ಕೆಲಸಗಳು ನಮ್ಮ ಕಾಲಾವಧಿಯಲ್ಲಿ ಮಾಡ್ಲಿಕ್ಕಾಯ್ತು. ತಮ್ಮೆಲ್ಲರೂ ಕೂಡ ಅದೇ ಒಂದು ಅಭಿಮಾನ ಇವತ್ತು ಇಟ್ಕೊಂಡು ಇಷ್ಟು ದೂರ ಬಂದು ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡಿದ್ದಾರೆ. ಯಾಕೆಂದ್ರೆ ಸೋಲು ಗೆಲುವು ಅಂತಕ್ಕಂಥದ್ದು ಸಹಜ, ಒಂದು ರಾಜಕೀಯ ಪ್ರಕ್ರಿಯೆಯಲ್ಲಿ ಸೋಲು ಗೆಲ್ಲುವುದು ಅಂತಕ್ಕಂಥದ್ದು ಸಹಜ. ಆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿಗೆ ಹೇಳಿದಾಗೆ ಚಿಂತಿಸಲು ಚಿಂತಿಸಲು ನಾನೇನು ಕಳೆದುಕೊಂಡಿರುವೆ, ನಿಶ್ಚಿಂತೆಯಿಂದ ಇರಲು ನಾನೇನು ಪಡೆದಿರುವೆ. ಮೂರು ದಿನದ ಈ ಬಾಳಿನಲ್ಲಿ ನಾವೆಲ್ಲರೂ ಕೂಡ ಕಳೆದುಕೊಳ್ಳಬೇಕಾಗಿರ್ತಕ್ಕಂಥದ್ದು ಕರ್ಮ ಒಂದೇ, ಪಡೆದುಕೊಳ್ಳಬೇಕಾಗಿರ್ತಕ್ಕಂಥದ್ದು ಪುಣ್ಯ ಒಂದೇ. ಆದ್ರಿಂದ ಪುಣ್ಯದ ಕೆಲಸ ಮಾಡ್ಕೊಂಡಾಗ ಮಾತ್ರ ನಮ್ಗೆ ಒಂದು ಮನತೃಪ್ತಿ, ಒಂದು ಸಜ್ಜನಿಕೆಯಿಂದ ನಾವು ಕೂಡ ಬಾಳ್ವೆ ಮಾಡಿದ್ವಿ ಅಂತಕ್ಕಂಥದ್ದು ಒಂದು ತೃಪ್ತಿ ಇರುತ್ತೆ. ಯಾಕಂದ್ರೆ ನಿನ್ನೆಯಿಂದ ಬಹಳಷ್ಟು ಜನ ನನಗೆ ಶುಭಾಶಯ ಕೋಳಿ ಕೋರಿ ವಾಟ್ಸಪ್ ಮೂಲಕ, ದೂರವಾಣಿ ಕರೆ, ಆಶೀರ್ವಾದ ಹೇಳ್ತಕ್ಕಂಥದ್ದು ಅಭಿಮಾನಪೂರ್ವಕವಾಗಿ ಅವರು ಒಂದು ನಮ್ಗೆ ಬ- ಒಂದು ಜನ್ಮದಿನದ ಒಂದು ವಿಶೇಷಗಳನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಸಾಕಷ್ಟು ನಾವು ಮಾಡಿರ್ತಕ್ಕಂಥ ಕೆಲಸಗಳನ್ನ ನೆನೆಸ್ಕೊಡ್ತಾರೆ ನಮ್ಗೆ. ಇದು- ಇದೇ ಒಂದು ನಮ್ಗೆ ಸಮಾಧಾನ. ನಾವು ಗಳಿಸಿರ್ತಕ್ಕಂಥ ಆ, ಶಕ್ತಿ ಸಂಪತ್ತು ಇದೇ ಇರ್ತಕ್ಕಂಥದ್ದು ನಾನು ನಾನು ಕೂಡ ನಾ- ಆ, ಭಾವಿಸ್ತೀನಿ. ತಾವೆಲ್ಲರೂ ಕೂಡ ಆ, ಇದು ಯಾವುದು ಪೂರ್ವ ನಿರ್ಧಾರಿತ ಸಭೆಯೂ ಅಲ್ಲ, ನಾವು ಯಾವುದು ಕೂಡ ತಯಾರಿನೂ ಮಾಡ್ಕೊಂಡಿರ್ಲಿಲ್ಲ. ತಾವೆಲ್ಲರೂ ಕೂಡ ಆತ್ಮ ಒಂದು ಒಂದು ಅಭಿಮಾನದಿಂದ ನಾ ಇಷ್ಟು ದೂರ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕ ಕೃತಜ್ಞತೆಗಳನ್ನು ಹೇಳ್ತಾ, ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಾವು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕೆಲಸ ಕಾರ್ಯಗಳು ಮಾಡ್ತಕ್ಕಂಥ ಒಂದು ಶಕ್ತಿ ತಾವೇ ನಮ್ಗೆ ತುಂಬಿಸ್ಬೇಕು ಅಂತಕ್ಕಂಥ ವಿಚಾರಗಳನ್ನು ಕೂಡ ಆ, ಹೇಳ್ತಾ, ಈ ಬರುವ ಇಪ್ಪತ್ತ್ ಮೂರನೇ ತಾರೀಕು, ಅಂದ್ರೆ ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ತಂದೆಯವರ, ಪೂಜ್ಯ ತಂದೆಯವರ ಆ, ಮೊದಲನೆಯ ಪುಣ್ಯಸ್ಮರಣೆ. ಆ ದಿನ ನಮ್ಮ ಪರಮ ಪೂಜ್ಯರಾದಂತಹ ಶ್ರೀ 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 ನಂಜಾವಧೂತ ಮಹಾಸ್ವಾಮೀಜಿಯವರು ಇಲ್ಲಿ ಆಗಮಿಸಿ ಆ, ಆ ದಿನ ನಮ್ಮ ಅಪ್ಪಾಜಿಯವರ ಒಂದು ಆ, ಪುತ್ಥಳಿ, ಅವರ ಒಂದು ಪ್ರತಿಮೆಯನ್ನು ನಾವು ಮಾಡಿಸಿದೀವಿ. ಅದನ್ನ ಅನಾವರಣ ಮಾಡಿ ಆ, ಕೆಲವಾರು ಕಾರ್ಯಕ್ರಮಗಳಲ್ಲಿ ಅವರು ಕೂಡ ಅವತ್ತು ಭಾಗವಹಿಸಿ ಆ, ಆ ದಿನ ಉಪಸ್ಥಿತರಿರ್ತಾರೆ. ತಾವೆಲ್ಲರೂ ಕೂಡ ಅಂದು ಕೂಡ ತಾವೆಲ್ಲರೂ ಕೂಡ ಆಗಮಿಸಿ ನಮ್ಮ ಪೂಜ್ಯ ತಂದೆಯವರ ಒಂದು ಆತ್ಮಕ್ಕೆ ಶಾಂತಿ ಕೋರ್ಬೇಕಾಗಿ ತಮ್ಮೆಲ್ಲರಿಗೂ ಕೂಡ ಕಳಕಳಿಯ ಪ್ರಾರ್ಥನೆ ವಿನಂತಿಯನ್ನು ನಾನು ಮಾಡಿಕೊಂಡು, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಎಲ್ಲ ಆತ್ಮೀಯರಿಗೂ ಹಿರಿಯರಿಗೂ ಕೂಡ ನಾ- ನಾನು ಕೃತಜ್ಞತೆಗಳನ್ನು, ವಂದನೆಗಳನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.